Sanjevani.
Bharat माता की जय। वंदे मातरम, वंदे छत्रपति श्री शिवाजी महाराज की जय। धर्मवीर छत्रपति श्री संभाजी महाराज की जय। भारत माता की जय। हिंदू
ಮಾಡ್ಕೊಂಡು ಹೋಗ್ರಿ. ಆಮೇಲೆ
ಮತ್ತೆ ಡಿಪಾರ್ಟ್ಮೆಂಟ್ ಜೊತೆ ಯಾವಾಗೂ ಸಹಕಾರ ಮಾಡ್ತೀವಿ ನಾವು.
ನಿಮ್ಗೆಲ್ಲ
ಎಲ್ಲಿದೆ ಸರ್ ವಿದೌಟ್ ನೋಟಿಸ್ ಕಳಿಸಿ ಮಾಡಂಗಿಲ್ಲ ಸರ್.
ನಾವು ಸಹಕಾರ ಕೊಟ್ಟಿದ್ದೀವಿ ನಿಮ್ಗೆ.
ಕೊಟ್ಟರು ಸರ್. ಈಗ ನೀವು ಯಾವಾಗ ಕರ್ದಾಗ ನೋಡಿ, ಇವತ್ತು ಕರೆದ್ರಿ ಸರ್. ಯಾಕೆ ಕರೆದ್ರೆ ನಮ್ಗೆ ಕೇಳ್ರಿ ಕಾರ್ಯಕರ್ತ ಒಂದ್ ನಿಮಿಷ ಸರ್. ಸರ್ ಸಾಹೇಬ್ರ ಕರೆಯಾತ್ರ ಹೋಗ್ತೇವೆ ಅಂದ್ರೆ ಹೋಗಿ ಬರ್ರಿ ಸರ್, ಏನಿತ್ತು ನೋಡ್ಕೋರಿ. ಹೋದ್ರು ಅಲ್ಲಿ ಸಹಿ ಮಾಡಿದ್ರು ಮಾಡ್ರಿ ಅಂತ ಇಟ್ಟಾರ. ನಮ್ಗೆ ಕೇಳ್ತಾರೆ ಕಾರ್ಯಕರ್ತರು ಹೋಗೋಣ ಬೇಡ ಅಂತ. ನಾವು ಹೋಗಿ ಅಡ್ಕಸ್ ಕುಂತೀವಿ. ಡಿಪಾರ್ಟ್ಮೆಂಟ್ ವಿಶ್ವಾಸ ಇದಕ್ಕೆ ಕಳ್ಸಿದ್ವಲ್ಲ ಸರ್ ಕಾರ್ಯಕರ್ತರು ನಾವು. ನೀವು ಯಾವಾಗ ಕರೀ ನಮ್ಮ ಕಾರ್ಯಕರ್ತರು ಬರ್ತಾರೆ ಇಲ್ಲಿ ಸರ್. ನಾವು ಯಾರೂ ವಕೀಲರಲ್ಲ, ನಮ್ಗೆ ಯಾವ್ದು ಕಾಯ್ದೆ ಜ್ಞಾನ ಇಲ್ಲ. ಖರೆ ಕಾಯ್ದೆ ಜ್ಞಾನ ಇದ್ದಾರ ಕಾಯ್ದೆ ಮುರಿಯಾದಾರ ತಮ್ಮ ನಮ್ಗೆ ಮನ ಮನಸ್ಸೈತ್ ನೋಡ್ರಿ. ಈಗ ಕಾಯ್ದೆ ಪಾಲನೆ ಮಾಡೋರ ಕಾಯ್ದೆ ಮುರಿಯಾತಾರು. ಹಾ, ಮತ್ ನಾವು ಕಾಯ್ದೆ ಯಾವು ಕೈಯಾಗ ತಗೊಂಡಿಲ್ಲ. ನಮ್ಮನ್ನ ಅರೆಸ್ಟ್ ಮಾಡ್ತಾರ. ನಾವ್ ಏನ್ರ ಇಲ್ಲ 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 ಇಲ್ರಿ, ಎಲ್ಲ ಅದ ಮಾತಾರ. ನಾವೇನು ದೊಡ್ಡ ವಿದ್ವಾನ್ಗಳಲ್ರಿ. ಹಾ, ನಮ್ ಕಾರ್ಯಕರ್ತರು ಕೇಳ್ಬೇಕಲ್ಲ ಸರ್, ನಾವ್ ಯಾರು ಏನಂತ.
ಇವತ್ತು ನಮ್ಮ ಬಜರಂಗ ದಳದ ಕಾರ್ಯಕರ್ತರನ್ನ ಗುಂಡಾ ಕಾಯ್ದೆಯಿಂದ ಗಡಿಪಾರು ಮಾಡುವಂತಹ ಒಂದು ಒತ್ತಡವನ್ನು ಸರ್ಕಾರದ ಏನು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ ಅದು ಒತ್ತಡ ತಂದ ಪರಿಣಾಮವಾಗಿ ಪೊಲೀಸರು ಅನವಶ್ಯಕವಾಗಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಅದಕ್ಕಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ನೂರಾರು ಸಂಖ್ಯೆಯಲ್ಲಿ ಬಜರಂಗ ದಳದ ಕಾರ್ಯಕರ್ತರಿಂದ ನಾವು ಪ್ರತಿಭಟನೆ ಮಾಡಿದ್ದೀವಿ. ಅವರು ಕಾನೂನಾತ್ಮಕವಾಗಿ ನಾವು ಉತ್ತರ ಕೊಡ್ತೇನೆ ಅಂತ ಹೇಳಿದ್ದಾರೆ, ನಾವು ಅದಕ್ಕೆ ಕಾನೂನಾತ್ಮಕವಾಗಿ ಉತ್ತರ ಕೊಡ್ತೀವಿ. ಇನ್ನು ಮುಂದೆ ಇವತ್ತು ನಮ್ಮ belgaum ನಲ್ಲಿ ಬೇಕಾದಷ್ಟು ಬೇರೆ ಬೇರೆ ರೀತಿಯ ದರೋಡೆ ಮಾಡಿದವರಿದ್ದಾರೆ, ಖೂನ್ ಮಾಡಿದವರಿದ್ದಾರೆ. ಅಂಥವ್ರನ್ನೆಲ್ಲ ಬಿಟ್ಟು ಭಜರಂಗದಳ ಕಾರ್ಯಕರ್ತರ ಮೇಲೆ ಈ ರೀತಿ ಬಹುದೊಡ್ಡ ಪ್ರಮಾಣದಲ್ಲಿ ಗುಂಡಾ ಕಾಯ್ದೆಗಳನ್ನು ಹಾಕೋದು, ಬೇರೆ ಬೇರೆ ಕಾನೂನನ್ನು ಹಾಕಿ ಅವರ ಧ್ವನಿಯನ್ನು ಅಡಗಿಸುವಂತಹ ಕೆಲಸ ನಡೀತಾ ಇದೆ. ಅದನ್ನು ನಾವು ಬಲವಾಗಿ ವಿರೋಧಿಸ್ತೀವಿ. ಇನ್ನು ಮುಂದೆ ಯಾವುದೇ ರೀತಿಯಿಂದ ನಮ್ಮ ಬಜರಂಗದಳದ ಕಾರ್ಯಕರ್ತರು ಹೆದರುವಂಥ ಅವಶ್ಯಕತೆ ಇಲ್ಲ. ನಾವು ನಿಮ್ಮ ಹಿಂದಿದ್ದೀವಿ ಹೇಳುವಂತಹ ಒಂದು ಕರೆಯನ್ನು ನಾವು ಕೊಡ್ತೀವಿ. ಇಂಥ ಸಂದರ್ಭ ಬಂದಾಗ ಮನೆ ಬಿಟ್ಟು ಹೊರಗೆ ಬರಬೇಕು, ಬಂದು ನಾವು ನ್ಯಾಯಕ್ಕಾಗಿ ಮಾಡಬೇಕು. ನಾನು ಎಲ್ಲ ವಕೀಲರಲ್ಲೂ ವಿನಂತಿ ಮಾಡ್ತೀನಿ, ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಹೊರಗೆ ಬಂದು ಅದನ್ನು ಸರಿ ಮಾಡುವಂಥ ಪ್ರಯತ್ನ ಆಗಬೇಕು.
ಸರ್, ಈಗ
ಹೇಳಿ,
ಏ ಏನ್ ಕಾರಣಕ್ಕ ಗೂಂಡಾ ಕಾಯ್ದೆ ಹಾಕಿದಾರೆ ಸರ್?
ಅದು ಕಾರಣ ಅವ್ರಿಗೆ ಗೊತ್ತು, ನಾವು ಹೆಂಗೆ ಹೇಳಿ? ಅವ್ರು ಯಾರ ಮೇಲೆ ಎಷ್ಟೋ ಜನ ಬೇರೆ ಬೇರೆ ಕೆಲಸ ಮಾಡಿದವ್ರು, ಅದು ಬಿಟ್ಟು
ಅಲ್ಲ ಸರ್, ಈಗ ಒಳಗ ಅಲ್ಲ, ಒಳಗಡೆ ಮೀಟಿಂಗ್ ಮಾಡಿದ್ರಲ್ಲ ನೀವೀಗ ಪೊಲೀಸರ ಜೊತೆ ಮೀಟಿಂಗ್?
ಯಾವುದು ಅವ್ರು ಹೇಳಿದರು ಕಾನೂನಾತ್ಮಕವಾಗಿ ನಾವು ಅವ್ರ ಮೇಲೆ ಇದು ಮಾಡ್ತೀವಿ, ಗಡಿಪಾರು ಮಾಡ್ತೀವಿ ಅಂತೇಳಿ.
ಹಾ.
ನಾವು ಹೇಳಿದ್ವಿ ಅದಕ್ಕೆ ತಕ್ಕಾಗ ನಾವು ವಕೀಲರಿಗೆ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದ್ರ ಪ್ರಕಾರ ನಾವು ಅದನ್ನು ಹೋರಾಟ ಮಾಡೋದು ಅಂತ ನಿಶ್ಚಯ ಮಾಡಿದ್ದೀವಿ. ನಾವು ಅದನ್ನು ನಿಗದಿಪಡಿಸ್ತೀವಿ. ಯಾವಾಗ ನಮಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಬಹುದೊಡ್ಡ ಪ್ರಮಾಣದಲ್ಲಿ ನಾವು ಕಮಿಷನರ್ ಆಫೀಸ್ ಮುಂದೆ ಹೋರಾಟ ಮಾಡ್ತೀವಿ.